ಜೋಸ್ ಬಟ್ಲರ್, ಶುಭ್ಮನ್ ಗಿಲ್ ಅರ್ಧಶತಕ ಹಾಗೂ ಬೌಲರ್ಗಳ ಪ್ರದರ್ಶನದಿಂದ ಗುಜರಾತ್ ಟೈಟನ್ಸ್ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಸುಲಭ ಜಯ ಸಾಧಿಸಿ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೇರಿದೆ. ಜೋಸ್ ಬಟ್ಲರ್, ಶುಭ್ಮನ್ ಗಿಲ್ ಅರ್ಧಶತಕ ಹಾಗೂ ಬೌಲರ್ಗಳ ಅದ್ಭುತ ಪ್ರದರ್ಶನದಿಂದ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಗುಜರಾತ್ ಟೈಟನ್ಸ್ ಮೂವತ್ತೆಂಟು ರನ್ಗಳ ಸುಲಭ ಜಯ ಸಾಧಿಸಿ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನಕ್ಕೇರಿದೆ. ಇನ್ನೂರ ಇಪ್ಪತ್ತೈದು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಹೈದರಾಬಾದ್ ತಂಡ ಇಪ್ಪತ್ತು ಓವರ್ಗಳ ಆರು ವಿಕೆಟ್ ಕಳೆದುಕೊಂಡು ಒಂದು ಹಂಡ್ರೆಡ್ ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಇನ್ನೂರ ಇಪ್ಪತ್ತೈದು ರನ್ಗಳ ಗುರಿ ಬೆನ್ನಟ್ಟಿದ ಸನ್ ರೈಸರ್ಸ್ ಹೈದರಾಬಾದ್ ಮೊದಲ ವಿಕೆಟ್ಗೆ ನಲವತ್ತೊಂಬತ್ತು ರನ್ ಸೇರಿಸಿತು. ಹೆಡ್ ಹದಿನಾರು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಸಹಿತ ಇಪ್ಪತ್ತು ರನ್ ಗಳಿಸಿ ಔಟಾಗುವ ಮೂಲಕ ಮತ್ತೊಮ್ಮೆ ವಿಫಲವಾಯಿತು. ನಂತರ ಬಂದ ಇಶಾನ್ ಕಿಶನ್ ಹದಿನೇಳು ಎಸೆತಗಳಲ್ಲಿ ಹದಿಮೂರು ರನ್ ಗಳಿಸಿ ಮತ್ತೊಮ್ಮೆ ಕಳಪೆ ಮೊತ್ತಕ್ಕೆ ಔಟ್ ಆದರು. ಅಭಿಷೇಕ್ ಶರ್ಮಾ ನಲವತ್ತೊಂದು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ಆರು ಸಿಕ್ಸರ್ಗಳ ಸಹಿತ ಎಪ್ಪತ್ನಾಲ್ಕು ರನ್ ಗಳಿಸಿ ತಂಡದ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು. ಹೆನ್ರಿಚ್ ಕ್ಲಾಸೆನ್ ಹದಿನೆಂಟು ಎಸೆತಗಳಲ್ಲಿ ಇಪ್ಪತ್ಮೂರು ರನ್, ನಿತೀಶ್ ಕುಮಾರ್ ರೆಡ್ಡಿ ಒಂದು ಬೌಂಡರಿ, ಎರಡು ಸಿಕ್ಸರ್ ಸಹಿತ ಇಪ್ಪತ್ತೊಂದು ರನ್ ಗಳಿಸಿದರು. ಪ್ಯಾಟ್ ಕಮಿನ್ಸ್ ಹತ್ತು ಎಸೆತಗಳಲ್ಲಿ ಅಜೇಯ ಹತ್ತೊಂಬತ್ತು ರನ್ ಗಳಿಸಿದರಾದರೂ ಇವರ ಹೋರಾಟ ತಂಡಕ್ಕೆ ಗೆಲುವು ತಂದುಕೊಡಲು ಸಾಧ್ಯವಾಗಲಿಲ್ಲ. ಇನ್ನೂರ ಇಪ್ಪತ್ತೈದು ರನ್ಗಳ ಬೃಹತ್ ಗುರಿಯನ್ನು ಬೆನ್ನಟ್ಟಿದ ಸನ್ರೈಸರ್ಸ್ ಹೈದರಾಬಾದ್ ತನ್ನ ಇನ್ನಿಂಗ್ಸ್ ಅನ್ನು ಆಕ್ರಮಣಕಾರಿಯಾಗಿ ಪ್ರಾರಂಭಿಸಿತು. ಮೊಹಮ್ಮದ್ ಸಿರಾಜ್ ಎಸೆದ ಮೊದಲ ಓವರ್ನ ಎರಡನೇ ಎಸೆತದಲ್ಲಿ ಅಭಿಷೇಕ್ ಶರ್ಮಾ ಸಿಕ್ಸರ್ ಬಾರಿಸಿ ಚೇಸಿಂಗ್ ಮಾಡುವ ಭರವಸೆ ತೋರಿದರು. ಮತ್ತೊಂದೆಡೆ ಟ್ರಾವಿಸ್ ಹೆಡ್ ಕೂಡ ಬೌಂಡರಿಗಳನ್ನು ಗಳಿಸಿದರು. ಸನ್ರೈಸರ್ಸ್ ವೇಗವಾಗಿ ರನ್ ಗಳಿಸಲು ಸಹಾಯ ಮಾಡಿದರು. ಆದರೆ ಪ್ರಸಿದ್ಧ ಕೃಷ್ಣ ಎಸೆದ ಐದನೇ ಓವರ್ನಲ್ಲಿ ರಶೀದ್ ಖಾನ್ ಅದ್ಭುತ ಕ್ಯಾಚ್ ಹಿಡಿದು ಟ್ರಾವಿಸ್ ಹೆಡ್ಗೆ ಗೇಟ್ ಪಾಸ್ ಕೊಟ್ಟರು. ಆ ಮೂಲಕ ಮೊದಲ ವಿಕೆಟ್ಗೆ ನಲವತ್ತೊಂಬತ್ತು ರನ್ಗಳ ಪಾಲುದಾರಿಕೆ ಕೊನೆಗೊಂಡಿತು. ಇಶಾನ್ ಕಿಶನ್ ಕ್ರೀಸ್ಗೆ ಬಂದ ನಂತರ ಸನ್ರೈಸರ್ಸ್ನ ರನ್ ವೇಗ ನಿಧಾನವಾಯಿತು. ಅದರೊಂದಿಗೆ ಪವರ್ ಪ್ಲೇನಲ್ಲಿ ಸನ್ ರೈಸರ್ಸ್ ಒಂದು ವಿಕೆಟ್ ನಷ್ಟಕ್ಕೆ ಕೇವಲ ಐವತ್ತೇಳು ರನ್ ಗಳಿಸಿತು. ರನ್ ಗಳಿಸಲು ಕಷ್ಟಪಡುತ್ತಿದ್ದ ಇಶಾನ್ ಕಿಶನ್ ಹದಿಮೂರು ಅವರನ್ನು ಜೆರಾಲ್ಡ್ ಕೋಟ್ಜಿ ಪೆವಿಲಿಯನ್ಗೆ ಕಳುಹಿಸಿದರು. ಕ್ಲಾಸೆನ್ ಕ್ರೀಸ್ ಬಂದು ಸ್ಫೋಟಕ ಬ್ಯಾಟಿಂಗ್ ಮಾಡಿದರು. ಒಂದು ಸಮಯದಲ್ಲಿ ಸನ್ರೈಸರ್ಸ್ ಹತ್ತೂವರೆ ಓವರ್ಗಳಲ್ಲಿ ಒಂದು ನೂರು ರನ್ಗಳ ಗಡಿ ತಲುಪಿ ಗೆಲುವಿನ ಆಸೆ ಮೂಡಿಸಿತ್ತು. ಕೋಟ್ಜಿ ಎಸೆದ ಹನ್ನೆರಡನೇ ಓವರ್ನಲ್ಲಿ ಬೃಹತ್ ಸಿಕ್ಸರ್ ಬಾರಿಸಿದ ಅಭಿಷೇಕ್ ಶರ್ಮಾ ಇಪ್ಪತ್ತೆಂಟು ಎಸೆತಗಳಲ್ಲಿ ಅರ್ಧಶತಕ ಪೂರೈಸಿದರು. ಆದರೆ ಪ್ರಸಿದ್ಧ ಕೃಷ್ಣ ಬಿಗಿಯಾಗಿ ಬೌಲಿಂಗ್ ಮಾಡಿ ಸನ್ರೈಸರ್ಸ್ ಬ್ಯಾಟ್ಸ್ಮನ್ಗಳ ಮೇಲೆ ಒತ್ತಡ ಹೆಚ್ಚಿಸಿದರು. ರನ್ ರೇಟ್ ಹೆಚ್ಚುತ್ತಿದ್ದಂತೆ ಅಭಿಷೇಕ್ ಶರ್ಮಾ ದೊಡ್ಡ ಹೊಡೆತವನ್ನು ಆಡಲು ಪ್ರಯತ್ನಿಸಿದರು, ಆದರೆ ಇಶಾಂತ್ ಬೌಲಿಂಗ್ಗೆ ಕ್ಯಾಚ್ ಔಟ್ ಆದರು. ಮುಂದಿನ ಓವರ್ನಲ್ಲಿ ಪ್ರಸಿದ್ಧ ಕೃಷ್ಣ ಕ್ಲಾಸೆನ್ ಅವರನ್ನು ಔಟ್ ಮಾಡಿದಾಗ ಸನ್ರೈಸರ್ಸ್ ಸೋಲು ಖಚಿತವಾಯಿತು. ಸಿರಾಜ್ ಸತತ ಎಸೆತಗಳಲ್ಲಿ ಅನಿಕೇತ್ ವರ್ಮಾ ಮೂರು ಮತ್ತು ಕಾಮಿಂಡು ಮೆಂಡಿಸ್ ಶೂನ್ಯ ಅವರನ್ನು ಔಟ್ ಮಾಡುವ ಮೂಲಕ ಗುಜರಾತ್ ಗೆಲುವಿನ ಹಾದಿಯನ್ನು ಸುಲಭಗೊಳಿಸಿದರು. ಗುಜರಾತ್ ಟೈಟನ್ಸ್ ಪರ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಹತ್ತೊಂಬತ್ತಕ್ಕೆ ಎರಡು ವಿಕೆಟ್ ಪಡೆದು ಮಿಂಚಿದರೆ, ಮೊಹಮ್ಮದ್ ಸಿರಾಜ್ ಮೂವತ್ಮೂರಕ್ಕೆ ಎರಡು, ಇಶಾಂತ್ ಶರ್ಮಾ ಮೂವತ್ತೈದಕ್ಕೆ ಒಂದು, ಜೆರಾಲ್ಡ್ ಕೊಯೆಟ್ಜಿ ಮೂವತ್ತಾರಕ್ಕೆ ಒಂದು ವಿಕೆಟ್ ಪಡೆದು ಮಿಂಚಿದರು. ಸನ್ರೈಸರ್ಸ್ ಹೈದರಾಬಾದ್ ಕಳಪೆ ಫೀಲ್ಡಿಂಗ್ನಿಂದ ಬೆಲೆ ತೆತ್ತರೆ, ಗುಜರಾತ್ ಟೈಟಾನ್ಸ್ ಅದ್ಭುತ ಫೀಲ್ಡಿಂಗ್ನಿಂದ ಜಯಭೇರಿ ಬಾರಿಸಿತು.